ಹೇಳ್ತಾ ಇದ್ದೀರಲ್ಲ, ನಮ್ಮ ಆರ್ಥಿಕ ಪರಿಸ್ಥಿತಿ ಭಾಳ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಮತ್ತೆ ಯಾಕೆ ಫಂಡ್ ಮಾಡ್ತಾ ಇಲ್ಲ ನೀವು? ಯಾಕೆ ಎಲ್ಲ ಗ್ರಾ ಎಲ್ಲ ಕೇಂದ್ರ ಸರ್ಕಾರ ಪುರಸ್ಕೃತ ಯೋಜನೆಗಳಲ್ಲಿ ರಾಜ್ಯ ಸರ್ಕಾರಗಳ ಪಾಲು ಹೆಚ್ಚಿನ ಹೆಚ್ಚು ಮಾಡ್ತಾ ಇದ್ದೀರಲ್ಲ? ಹೆಸರು ನಿಮ್ದಿರಬೇಕು, ದುಡ್ಡು ನಮ್ದಿರಬೇಕು. ಹೆಸರು ನಿಮ್ದಿರಬೇಕು, ದುಡಿಮೆ ನಮ್ದಿರಬೇಕು. ಹೆಸರು ನಿಮ್ದಿರಬೇಕು, ಬೆವ್ರು ನಮ್ದಿರಬೇಕು, ಪ್ರತಿಭೆ ನಮ್ದಿರಬೇಕು. ಏನು ನಮ್ಮದು ಬರೇ income tax G S T ತೊಗೊಳಕ್ಕಿದ್ದೀರೇನ್ರಿ ನೀವೆಲ್ಲರೂ? ರೈಟ್, ನಮ್ಗೇನು ಸಿಗ್ತಾ ಇದೆ ವಾಪಸ್ ಇದರಲ್ಲಿ ಹೇಳಿ? ಗಾಂಧಿಯವರ ಹೆಸರು ತೆಗೆದಿದ್ದಾರೆ ಅಂದ್ಬಿಟ್ಟು ಬೇಜಾರಾಗಿದೆ ಅಂತಲ್ಲ. ನೀವು ಗಾಂಧೀಜಿಯವ್ರ ಬ- ಮೇಲೆ ದ್ವೇಷ ಇದೆ, ಆರ್ ಎಸ್ ಎಸ್ಸಿಗೂ ದ್ವೇಷ ಇದೆ, ಬಿ ಜೆ ಪಿಗೂ ದ್ವೇಷ ಇದೆ. ಆದರೆ ಈ ದ್ವೇಷವನ್ನು ನೀವು ಇಡೀ ಆ, ನಮ್ಮ ಯುವ ಸಮುದಾಯದ ಮೇಲೆ ಮತ್ತು ನಮ್ಮ ಜನರ ಮೇಲೆ ತೀರ್ಸ್ಕೊತಾ ಇದ್ದೀರಾ. ಇಡಿಯಪ್ಪ, ನೀವು ನಿಮಗೇನು ನಾಥುರಾಮ್ ಗೋಡ್ಸೆ ಇಷ್ಟನಾ? ನಾಥುರಾಮ್ ಅಂತಾನೆ ಬಿಲ್ ಹೆಸರಿಡಿ, ಜಿ ನಾಥುರಾಮ್ ಜಿ ಅಂತಾನೆ ಬಿಲ್ ಹೆಸರಿಡಿ, ತೊಂದರೆ ಇಲ್ಲ ನಮಗೆ. ಆದರೆ ಗ್ರಾಮೀಣ ಮಟ್ಟದಲ್ಲಿ ಉದ್ಯೋಗ ಸೃಷ್ಟಿ ಮಾಡಿ, ಗ್ರಾಮೀಣ ಮಟ್ಟದಲ್ಲಿ ಆಸ್ತಿ ಸೃಜನೆ ಮಾಡಿ, ಪಂಚಾಯತ್ ವಿಕೇಂದ್ರೀಕರಣದ ಏನು ಒಂದು seventy third seventy fourth amendment ಇದೆ, ಅದನ್ನು ಬಲಗೊಳಿಸಿ, ಪಂಚಾಯತ್ ವ್ಯವಸ್ಥೆಯನ್ನು ಸುಭದ್ರವಾಗಿ ಕಾಪಾಡಿ.